ಹಾಯ್, ಹಲೋ, ನಮಸ್ಕಾರ ಗೆಳೆಯರೆ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ Divyajyotirnidhiಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ, ಅಥವಾ ಇದೇ ಮೊದಲ ಬಾರಿ ನಮ್ಮ ಚಾನಲ್ ಅನ್ನ ನೋಡ್ತಾ ಇದ್ರೆ ಅಥವಾ ವಿಡಿಯೋನ ನೋಡ್ತಾ ಇದ್ರೆ, ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಅದರ ಮೂಲಕ ನಾವು ಅಪ್ಲೋಡ್ ಮಾಡೋ ಎಲ್ಲ ಹೊಸ ವಿಡಿಯೋಗಳು ನಿಮಗೆ ಅತಿ ಶೀಘ್ರದಲ್ಲಿ ಕಂಡು ಬರುತ್ತೆ. ಹಾಗೆ ನೀವು ನೋಟಿಫಿಕೇಶನ್ ಮೂಲಕ ಅದನ್ನ ನೋಡಬಹುದು. ಜೊತೆಗೆ ನೀವು ಹೆಚ್ಚು ವಿಷಯವನ್ನ ತಿಳ್ಕೋಬಹುದು. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಪಂಡಿತ್ ಸುದರ್ಶನ್ ಭಟ್ ಮಾಡ್ತಾರಂತ ನಮಸ್ಕಾರಗಳು. ಇವತ್ತಿನ ಒಂದು ವಿಷಯದಲ್ಲಿ ಶನಿ ಪರಮಾತ್ಮ ಗ್ರಹಗಳಲ್ಲಿ ನಾವು ರಾಜ ಯಾರೇ ಇರ್ಬೋದು, ಸೂರ್ಯನ ಗ್ರಹಗಳ ರಾಜ ಅಂತ ಕರಿತೇವೆ ಎಲ್ಲದೌದು. ಆದರೆ ಪರಮಾತ್ಮ ಅನ್ನುವಂತಹದ್ದನ್ನು ನಾವು ಶನಿ ಪರಮಾತ್ಮನಿಗೆ, ಶನಿ ಗ್ರಹಕ್ಕೆ ಮಾತ್ರ ಕರೆಯುವಂತಹದ್ದು. ಪರಮಾತ್ಮನ ಸ್ಥಾನವನ್ನು ಕೊಟ್ಟಿರುವಂತಹದ್ದು ಶನಿಗೆ ಮಾತ್ರ. ಯಾಕಪ್ಪ ಕರ್ಮಫಲದಾತ ಅಂತ ನಾವು ಕರಿತೇವೆ. ಶನಿ ಒಂದು ಕರ್ಮ ಅಂದ್ರೆ ನೀವೇನ್ ಮಾಡ್ತಾ ಇದ್ದೀರಾ ಅಥವಾ ಯಾವ ರೀತಿ ನೀವು ಜನರ ಜೊತೆ ಇರ್ತೀರಾ ಅನ್ನೋದ್ರ ಮೇಲೆ ಫಲವನ್ನ ಕೊಡ್ತಾನೆ ಅನ್ನುವಂತಹದ್ದು. ಹಾಗಾಗಿ ಶನಿಗೆ ಹೆಚ್ಚು ಪ್ರಭಾವ ಇರುವಂತಹದ್ದು, ನೀವೇನ್ ಮಾಡ್ತಾ ಇದ್ದೀರಾ ಅದರ ಮೇಲೆ ಅವನ ಫಲ ಇರುವಂತಹದ್ದು. ಒಂದು ವೇಳೆ ನಿಮ್ಮ ಜಾತಕದಲ್ಲಿ ಶನಿ ಚೆನ್ನಾಗಿಲ್ಲ, ಏನೋ ತೊಂದರೆಯನ್ನ ಅನುಭವಿಸ್ತಾ ಇದ್ದೀರಾ, ಅದನ್ನ ಸರಿ ಮಾಡ್ಕೊಳ್ಳೋದು ಹೇಗೆ ಅನ್ನುವಂಥದ್ದನ್ನ ನೀವು ತಿಳ್ಕೊಳ್ಬೋದು ಇವತ್ತಿನ ವಿಷಯದಲ್ಲಿ. ಅದು ಹೇಗೆ? ನಿಮಗೆಲ್ಲ ಗೊತ್ತಿರುವಂತಹ ಸುಲಭ ಪರಿಹಾರ, ಸುಲಭ ಉಪಾಯದಿಂದ. ಏನಪ್ಪಾ ಅದು? ಚಹಾ. ನೀವು ಚಹಾ ಅಥವಾ ಒಂದು ಚಹಾ ಪುಡಿ ಇರ್ಬೋದು, ಟೀ ಅಂದ್ರೆ ನಾವೇ ಟೀ ಅಂತೇವೆ, ಚಹಾ ಅಂತೇವೆ, ಅದರ ಒಂದು ಉಪಯೋಗದಿಂದ ಶನಿ ಪರಮಾತ್ಮನನ್ನ ಚೆನ್ನಾಗಿ ಒಳ್ಳೆಯ ಫಲವನ್ನ ಕೊಡೋ ಹಾಗೆ ವೃದ್ಧಿ ಮಾಡ್ಕೊಳ್ಬಹುದು ಅನ್ನುವಂಥದ್ದನ್ನ ನೀವು ತಿಳ್ಕೊಳ್ತೀರಾ ಇವತ್ತು. ಹೇಗೆ ಚಹಾದಿಂದ ಹೇಗೆ ಆಗತ್ತೆ ಅನ್ನುವಂಥದ್ದನ್ನ ನೀವು ಇವತ್ತು ನೋಡೋದಾದ್ರೆ, ಚಹಾ ನಾವು ಅದನ್ನ ಚಟ ಅಂತ ಹೇಳ್ತೇವೆ. ಕೆಲವೊಂದು ಕಡೆ ಹೇಳೋದು ಯಾವ್ದೋ ಚಹಾ ಅನ್ನೋದು ಒಂದು ಚಟ ಇದ್ದಾಗೆ ಅಂತೆಲ್ಲ ಮಾತು ಬರುತ್ತೆ. ಹೇಗೆ ಧೂಮಪಾನ ಮದ್ಯಪಾನ ಇದೆಯೋ ಚಹಾ ಕೂಡ ಒಂದು ಚಟದ ಇದರಲ್ಲಿ ಹೇಳ್ತಾರೆ. ಅದು ಕೇವಲ ಚಟ ಅಲ್ಲ, ಶನಿ ಪರಮಾತ್ಮನ ಒಂದು ಅಂಶ ಇರುವಂತಹದ್ದು. ನೀವು ಕೆಲವೊಬ್ರು ಅಡಿಕ್ಟ್ ಇರ್ತಾರೆ, ಚಹಾಕ್ಕೆ ತುಂಬಾ ಅಡಿಕ್ಟ್ ಇರ್ತಾರೆ. ಅವ್ರಿಗೆ ಚಹಾ ಇಲ್ಲದೆ ಅವ್ರಿಗೆ ಇರ್ಲಿಕ್ಕೆ ಆಗಲ್ಲ. ಯಾಕೆ ಅಷ್ಟು ಚಹಾ ಬೇಕೇ ಬೇಕು ಅನ್ನುವಂತಹದ್ದು ಅವರಿಗೆ ಅದು ಆಗತ್ತೆ. ಸೊ ಆ ರೀತಿ ಇರುವಾಗ ಒಂದೊಮ್ಮೆ ಅದು ಒಳ್ಳೇದು ಅಂತಾನೂ ಹೇಳ್ಬೋದು. ಆ ರೀತಿ ಇದ್ದವರಿಗೆ ಶನಿ ಚೆನ್ನಾಗಿದ್ರೆ ಒಳ್ಳೆಯ ಫಲಗಳೇ ಸಿಗ್ತಾ ಇರುತ್ತೆ. ಹಾಗೆ ಕೆಟ್ಟದಾಗಿದ್ರೆ ಸ್ವಲ್ಪ ಅದಕ್ಕೆ ಬದಲಾವಣೆಯನ್ನ ಮಾಡ್ಕೊಳ್ಬೋದು, ಅದರಿಂದ ಒಳ್ಳೇದಾಗತ್ತೆ ಅನ್ನುವಂಥದ್ದು. ಹೇಗೆ ಅನ್ನುವಂಥದ್ದು ನೋಡೋದಾದ್ರೆ, ಶನಿ ಪರಮಾತ್ಮ ಬ್ಲ್ಯಾಕ್ ಟೀ, ನಾವೇನು ಬ್ಲ್ಯಾಕ್ ಟೀ ಅಂತ ಕರಿತೇವೋ ಚಹಾ ಕಣ್ಣು, ಸೊ ಅದಕ್ಕೆ ಪ್ರತಿನಿಧಿ ಅಂತ ನಾವು ಹೇಳ್ಬೋದು. ಚಹಾ ಒಂದು ಬ್ಲ್ಯಾಕ್ ಟೀಗೆ ಶನಿ ಪರಮಾತ್ಮ ಪ್ರತಿನಿಧಿ ಆಗಿರ್ತಾನೆ. ಸೊ ನೀವು ಜಾತಕದಲ್ಲಿ ನೀವೇನಾದ್ರು ಶನಿ ಪರಮಾತ್ಮ ಚೆನ್ನಾಗಿದ್ದು ಅಂತಂದ್ರೆ ನೀವು ಹೆಚ್ಚು ಚಹಾ ಕುಡೀರಿ. ಬ್ಲ್ಯಾಕ್ ಟೀ ಆದ್ರೂ ಕುಡಿಬೋದು, ಹಾಲಾದ್ರೂ ಹಾಕೊಂಡು ಕುಡಿಬೋದು, ಅದು ನಿಮಗೆ ಬಿಟ್ಟಿರುವಂತಹದ್ದು. ಒಂದು ವೇಳೆ ನಿಮಗೆ ಶನಿ ಅಶುಭ ಸ್ಥಾನದಲ್ಲಿದ್ರೆ ಫ್ರೆಂಡ್ಸನ್ನು ಕರೀರಿ, ಫ್ರೆಂಡ್ಸನ್ನು ಕರೆದು ಚಹಾ ಕುಡಿಸಿ. ಸೊ ಆ ರೀತಿಯಾದಂತಹ ಪ್ರಭಾವದಿಂದ ಶನಿ ಪರಮಾತ್ಮ ನಿಮಗೆ ಒಳ್ಳೇದಾಗ್ತಾನೆ, ಸೊ ಒಳ್ಳೆಯ ಫಲವನ್ನು ನೀಡ್ತಾನೆ ಅನ್ನುವಂತಹದ್ದು. ಸೊ ಫ್ರೆಂಡ್ಸ್ ಜೊತೆ ಹೆಚ್ಚು ಚಹಾವನ್ನು ಕುಡೀರಿ. ಇನ್ನು ಟೀ ಪೌಡರ್, ಚಹಾ ಪುಡಿ ಏನಿರುತ್ತೋ ಆ ಚಹಾ ಪುಡಿಯನ್ನು ನೀವು ಒಂದು ದಾನವಾಗಿ ಕೊಟ್ಟರೆ ನಿಮಗೆ ಶನಿಯ ನೆಗೆಟಿವಿಟಿ ಕಡಿಮೆ ಆಗುತ್ತೆ, ಶನಿ ಪರಮಾತ್ಮನ ನೆಗೆಟಿವಿಟಿ ಕಡಿಮೆ ಆಗುತ್ತೆ ಅನ್ನುವಂತಹದ್ದು. ಹಾಗೆ ಶನಿ ಪರಮಾತ್ಮ ಚೆನ್ನಾಗಿತ್ತು, ಶನಿ ಗ್ರಹ ಒಳ್ಳೆಯ ಸ್ಥಾನದಲ್ಲಿದ್ರೆ ಟೀ ಬಿಸ್ನೆಸ್ ಮಾಡಿ. ಸೊ ಟೀ ಬಿಸ್ನೆಸ್ ಇಂದ ನಿಮಗೆ ಟೀ ಪೌಡರ್ ಬಿಸ್ನೆಸ್ ಇಂದ ಒಳ್ಳೆಯ ಲಾಭ ಸಿಗುವಂತ ಸಾಧ್ಯತೆಗಳು ಹೆಚ್ಚಿರುತ್ತೆ. ಹಾಗೆ ಪ್ರತಿ ಶನಿವಾರ ಆದಷ್ಟು ಗೆಳೆಯರೊಂದಿಗೆ ನೀವು ಚಹಾ ಪಾರ್ಟಿಯನ್ನು ಮಾಡೋದ್ರಿಂದ ಕೂಡ ನಿಮಗೆ ಶನಿಯ ಪರಮಾತ್ಮನ ಪ್ರಭಾವ ಒಳ್ಳೇದಾಗತ್ತೆ ಅನ್ನುವಂಥದ್ದು. ಸೊ ಇದಿಷ್ಟು ಚಹಾ ಒಂದು ಉಪಯೋಗದಿಂದ ನೀವು ಶನಿ ಪರಮಾತ್ಮನ ಹೇಗೆ ಚೆನ್ನಾಗಿ ಮಾಡ್ಕೋಬಹುದು ಅನ್ನುವಂಥ ವಿಷಯ. ಸಣ್ಣ ವಿಷಯ ಇರ್ಬೋದು, ಆದರೆ ಒಳ್ಳೆಯ ಫಲ ಕೊಡುವಂಥದ್ದು. ಹೀಗೆ ಇನ್ನು ಹೆಚ್ಚೆಚ್ಚು ಜ್ಯೋತಿಷ್ಯ ವಿಚಾರಗಳು ಅಥವಾ ದೋಷ ಪರಿಹಾರಗಳನ್ನ ನೀವು ತಿಳ್ಕೊಳ್ಬೋದು ಅಂತ ಹೇಳ್ತಾ, ಮತ್ತೊಮ್ಮೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ, ಮಾಡ್ಕೊಂಡಿಲ್ಲ ಅಂತಂದ್ರೆ, ಅಥವಾ ನಿಮ್ಮ ಫ್ರೆಂಡ್ಸ್ ಇರ್ಬೋದು, ನಿಮ್ಮ ಕುಟುಂಬದವರಿಗೆ ಒಳ್ಳೇದಾಗಬೇಕು ಅಂತ ಬಯಸೋದಿದ್ರೆ ನಮ್ಮ ಚಾನಲ್ ಅನ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ ಹೇಳಿ, ಅವರು ಕೂಡ ಅವರ ವಿಷಯಗಳನ್ನ ತಿಳ್ಕೊಂಡು ದೋಷ ಪರಿಹಾರ ಮಾಡ್ಕೊಳ್ಬೋದು ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.